ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮಕ್ಕೆ ವಿಜಯಪುರ ಜಿಲ್ಲೆ ಲೋಕಾಯುಕ್ತರು ಮತ್ತು ಅಬಕಾರಿ ಇಲಾಖೆಯ dysp ಬಸವನ ಬಾಗೇವಾಡಿ dysp ಮತ್ತು CPI ಮುದ್ದೇಬಿಹಾಳ ಸಿಬ್ಬಂದಿ ಕೊಣ್ಣೂರು ಗ್ರಾಮಕ್ಕೆ ಭೇಟಿ ನೀಡಿದರು. ಕೊಣ್ಣೂರು ಗ್ರಾಮದಲ್ಲಿ ಸರಾಯಿ ಮಾರಾಟವನ್ನು ನಿಷೇಧಿಸಲು ಎಲ್ಲರೂ ಕೈಜೋಡಿಸಬೇಕು. ಗ್ರಾಮದ ಕಿರಾಣಿ ಅಂಗಡಿಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಮಾರಾಟ ಮಾಡುವವರ ಮೇಲೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಸದಸ್ಯರು ನಿಗಾ ವಹಿಸಬೇಕು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಭೆ ಕರೆದು ಸಭೆಯಲ್ಲಿ ಗ್ರಾಮದಲ್ಲಿ ಸಾರಾಯಿ ಮಾರಾಟ ನಿಷೇಧದ ಬಗ್ಗೆ ಚರ್ಚಿಸಬೇಕು ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ठರಾವು ಪಾಸ್ ಮಾಡಿ ಗ್ರಾಮದಲ್ಲಿ ಸರಾಯಿ ಮಾರಾಟಗಾರರಿಗೆ ನೋಟಿಸ್ ನೀಡಿ ಪೊಲೀಸ್ ಇಲಾಖೆಗೆ ಮತ್ತು ಅಬಕಾರಿ ಇಲಾಖೆಗೆ ಗುಪ್ತವಾಗಿ ಮಾಹಿತಿ ನೀಡಬೇಕು ಎಂದು ಸದಸ್ಯರಿಗೆ ಎಚ್ಚರಿಕೆ ನೀಡಿದರು. ಸಾರಾಯಿ ಮುಕ್ತ ಗ್ರಾಮ ಮಾಡಲು ಗ್ರಾಮ ಪಂಚಾಯಿತಿ ಸದಸ್ಯರು ಪಕ್ಷಾತೀತವಾಗಿ ಗ್ರಾಮದ ಒಳ್ಳೆಯಗೋಸ್ಕರ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯವರ ಜೊತೆ ಕೈಜೋಡಿಸಬೇಕೆಂದು ಹೇಳಿದರು.
ಅದನ್ನು ಮಾಡಿ ಬೇಕಾದ್ರೆ ಅದನ್ನು ನಿಮ್ಮ ಏನಿದು ठರಾವ್ ಇರುತ್ತಲ್ಲ, ಅದರಲ್ಲಿ ಹೇಳಿ ಬರ್ಕೊಳ್ರಿ, ನಾವು ಕರೆದು ಬುದ್ಧಿ ಹೇಳಿದ್ವಿ ಅಂತ. ಅದನ್ನು ಒಂದು ದಾಖಲೆ ಆಗುತ್ತೆ. ನೀವು ಮಾಡಿ ಮನ್ಸು ಮಾಡ್ಬೇಕು ಅನ್ನೋದು ಒಂದೇ. ಇನ್ನೂ ಮೂರ್ನಾಲ್ಕು ವಿಲೇಜ್ ಇದಾವೆ. ನಿಮ್ಮ ಕಡೆಯಿಂದ ಏನಾದರೂ ಹೇಳೋದಿದ್ರೆ ಹೇಳಿ, ಓಕೆ.
ನಮ್ಗೆ ಅವಕಾಶ ಇದೆ ಮತ್ತೆ ಇದಕ್ಕೆಲ್ಲದಕ್ಕೂ. ಆ್ಯಂಡ್ ಊರು ನಿಮ್ಮನ್ನ ನೆನ್ಪಿಡ್ತದೆ. ಯಾಕಂದ್ರೆ ನಾವೆಲ್ಲ ಹೊರಗಿನವ್ರು ಬರೋರು, ಒಂದು 2 ವರ್ಷ ಇರ್ತೀವಿ, ಹೋಗ್ತೀವಿ. ಬಟ್ ಪಂಚಾಯತ್ ಒಳಗೆ ಇಂಥವ್ರು ಇದ್ದಾಗ ಇಂಥ ಸ್ಥಳದಾಗ ಇಂಥ ಕೆಲಸ ಆಯ್ತು ಅಂತ ನೆನ್ಪಿಡ್ತಾರೆ ಜನ. ನಿಮ್ಗೆ ಅವಕಾಶ ಪಂಚಾಯತ್ ಮಾತ್ರ 100% ಇದ್ರಾಗ ಪವರ್ ಇದೆ.
ಆಮೇಲೆ ಈ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ನೀವೇನು ವಾರ್ನಿಂಗ್ ಮಾಡ್ತಿರಲ್ಲ, ಅವ್ರಿಗೆ ಹೇಳಿ, ಇದನ್ನ ನೀವು ಕಂಟಿನ್ಯೂ ಮಾಡಿದ್ರಂದ್ರೆ ಮುಂದೆ ನಿಮ್ಗೆ ಯಾವುದೇ ಗೌರ್ಮೆಂಟ್ ಫೆಸಿಲಿಟಿ, ಆಶ್ರಯ ಮನೆ ಆಯಿತು ಅಥವಾ ಇನ್ನೊಂದಾಯಿತು, ಗ್ರಾಮೀಣ ಶೆಡ್ ಆಯಿತು, ಸಬ್ಸಿಡಿ ಆಯಿತು, ಗ್ಯಾರಂಟಿ ಆಯಿತು, ಈವನ್ ಗ್ಯಾರಂಟಿ 2000 ರೂಪಾಯಿ ಬರೋದು ಕರೆಂಟ್ ಬಿಲ್, ಇದನ್ನು ಕೂಡ ನೀವು ಕಟ್ ಮಾಡಿಸ್ಬೋದು, because he's doing illegal things, he or she ಯಾರಿದ್ದಾರೆ.
ಇನ್ಫಾರ್ಮೇಷನ್ ಇದ್ರೆ ಬಂದ್ ಮಾಡಿರ್ತಾರೆ. ನೀವು ಇಲ್ಲ ಅಂದ್ರೆ ಅದು ಮತ್ತೆ ತಿರ್ಗಾ ಅದ ರಿಪೀಟ್ ಮಾಡ್ತಾರೆ.
ನೀವು ಯಾವಾಗ ಹಿಡಿದು ನೋಡಿರಿ ಹೇಳ್ರಿ? ಈ ಸದ್ದಂತೂ ಎಲ್ಲ ಫುಲ್ ಬಂದದ.
ಈಗಂತೂ ಬಂದೈತಿ.
ಈಗ ಇವತ್ತಿಂದ ಹೇಳ್ಬೇಡ್ರಿ. ಈಗ ನಾ ಮೊನ್ನೆ ಮಾಡ್ಸಿಂದ ಈಗ.
ಈಗ ನೀವು ಮೊನ್ನೆ ಬಂದಿದ್ರಲ್ಲ, ಮೊನ್ನೆ ಬಂದಿದ್ರು ಮೇಡಮ್ ಅದು.
ಹಾಂ ರೀ.
ಈಗ ಒಂದು 15 ದಿವಸದಿಂದ ಬಂದಿದ್ರಲ್ಲ ನೀವು, ಅವಾಗಿಂದ ಕಮ್ಮಿ ಆಗಿದೈತಿ ಈಗ.
ಹಾಂ, ಹಾಂ. ಹಾಂ, ಹಾಂ, ಅದು ಹೇಳ್ರಿ ಈಗ.
ಹಾಂ, 15 ದಿವಸದಿಂದ ಬಂದಿಂದ ಕಮ್ಮಿ ಆಗಿದೆ ಅದು.
ಯಾವುದೇ ಒಂದು ವ್ಯವಸ್ಥೆ ಒಮ್ಮಿಂದೊಮ್ಮೆಲೆ ಆಗಲ್ರಿ, ಕ್ರಮೇಣ ಟೈಮ್ ಹಿಡಿತದ.
ಯಾವುದು ಕಮ್ಮಿ ಆಗಲ್ಲ.
ಯಾಕೆ ಅವ್ರಿಗೆ ಅನಿವಾರ್ಯ ಬಿಡಬೇಕಪ್ಪ ಇನ್ ಮ್ಯಾಗ ಮನವರಿಕೆ ಆಯ್ತಂದ್ರೆ ಬಿಡ್ತಾರೆ.
ಅವ್ರು ಹಾಂ, ಬಂದೇ ಬಂದೇ ಸರ್ ಎಲ್ಲರಿಗೆ ಅದು.
ಹಾ, ಈಗ ಇಡೀ.
ಆಮೇಲೆ PDO ಇದು ಅಲ್ಲದೆ ಊರಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟೆಷ್ಟು ವಿಲೇಜಸ್ ಇದಾವೆ ನೀವು ಇನ್ಫಾರ್ಮೇಷನ್ ತೆಗೆದು ನಮ್ಗೆ ನಮ್ಮ ಆಫೀಸಿಗೆ ಒಂದು ರಿಪೋರ್ಟ್ ಕೊಡಿ. ಎಲ್ಲರೂ ಊರಲ್ಲಿ ಒಂದು ಐದು ಆರು ಜನ ಮಾಡ್ತಿರ್ತಾರೆ, ಅಷ್ಟು ಕರೆದು ವಾರ್ನ್ ಮಾಡಿ. ಅದನ್ನ ನೀವು ಕರೆದು ವಾರ್ನ್ ಮಾಡಿರಂದ್ರೆ ಒಂದು ಅರ್ಧ ಮರ್ಯಾದೆ ಹೋಗಿರುತ್ತೆ. ಮತ್ತು ಅದರಲ್ಲಿ ಒಂದು ಇಬ್ಬರಾರ ಬಿಡ್ತಾರೆ. ಅಷ್ಟು ಸುಧಾರಣೆ ಆಗುತ್ತಲ್ಲ, ಮಾಡಿ ಅಂತ.
ಊರಿನ ಇಶ್ಯೂ ಅಂತೇಳಿ ಮತ್ತೆ ಇದ್ರಾಗೆಲ್ಲ ರಾಜಕೀಯ ತರಕ್ ಹೋಗ್ಬೇಡ್ರಿ ಮತ್ತೆ.
ಇದರಲ್ಲಿ ರಾಜಕೀಯ
ಎಲ್ಲಾರು.
ಗ್ರಾಮದಲ್ಲಿ ಸಾರಾಯಿ ಮಾರಾಟ ಮಾಡುವವರು ನಿಲ್ಲಿಸದಿದ್ದರೆ ಅಂತವರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಮತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ರದ್ದುಪಡಿಸಲಾಗುವುದು ಮತ್ತು ಪಂಚಾಯಿತಿಯಲ್ಲಿ ಬರುವ ಯಾವುದೇ ಯೋಜನೆಯಾಗಲಿ ಅಂತವರಿಗೆ ನೀಡಲಾಗುವುದಿಲ್ಲ ಮತ್ತು ಅಂತವರ ರೇಷನ್ ಕಾರ್ಡ್ ರದ್ದುಪಡಿಸಲಾಗುವುದೆಂದು ಈ ಸಂದರ್ಭದಲ್ಲಿ ಜಿಲ್ಲಾ ಲೋಕಾಯುಕ್ತರು ಅಧಿಕಾರಿಗಳು, ಅಬಕಾರಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಅನೇಕ ಗಣ್ಯರು, ಗ್ರಾಮಸ್ಥರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ನಜೀರ್ ಚೋರ್ಗಸ್ತಿ, C9 Kannada, Talikote.